ತಮಗೆ ಗೊತ್ತಿರೋ ಪ್ರಕಾರ ಈಗ ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಎರಡು ಸಾವಿರ ಇಪ್ಪತ್ತ್ನಾಲ್ಕದು ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಮತ್ತು ನಮ್ಮ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಪೋಲಿಂಗ್ ಮುಕ್ತಾಯಗೊಂಡಿದೆ. ಸೊ ಅದರಲ್ಲಿ ಯಾವುದೇ ರೀತಿಯ ದೊಡ್ಡ ಏನಾದರೂ ಸಮಸ್ಯೆ ಇಲ್ಲದೆ ಮತ್ತು ಅಡ್ಡ ಇಲ್ಲದೆ ಭಾಳ ಶಾಂತಿಯುತವಾಗಿ ಶಿಸ್ತುಬದ್ಧವಾಗಿ ನಮ್ಮ ಪೋಲಿಂಗ್ ಮತ್ತು ಅದು ಮತದಾನ ಚಲಾಯಿಸುವಂಥದ್ದು ಕೆಲಸ ಮುಕ್ತಾಯಗೊಂಡಿದ್ದೀವಿ. ಸೊ ಆದ ನಂತರ ಕೂಡ ಈಗ ನೀತಿ ಸಂಹಿತೆ ಜೂನು ಆರುವರೆಗೆ ಆಫಿಷಿಯಲ್ ನೋಟಿಫಿಕೇಷನ್ ಬರುವವರೆಗೆ ಚುನಾವಣೆ ಆಯೋಗದಿಂದ ಜಾರಿಯಾಗಿ ಇರುತ್ತೆ. The model code of conduct will be in force. So ಅದರಿಂದ ಕೆಲವು ಅಪ್ಡೇಟ್ಸ್ ನಮ್ಮ ಕಡೆಯಿಂದ ಕೊಡಬೇಕಿತ್ತು. ಸೊ ಪ್ರಥಮತಃ ಸಿಂಗಲ್ ವಿಂಡೋ ಸಿಸ್ಟಮ್ ಬಗ್ಗೆ. ಸೊ ಇಲೆಕ್ಷನ್ ಟೈಮ್ದಲ್ಲಿ ನಾವೇ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ, ಧಾರ್ಮಿಕ ಆಚರಣೆಗಳಿಗೆ ಮತ್ತು ರಾಜಕೀಯ ಚಟುವಟಿಕೆಗಳಿಗೆ ಚಟುವಟಿಕೆಗಳಿಗೆ ನಾವೇ ಒಂದು ಸಿಂಗಲ್ ವಿಂಡೋ ಸಿಸ್ಟಮ್ ಮೂಲಕ ಪರ್ಮಿಷನ್ಸ್ ಕೊಡ್ತಾ ಇದ್ದೆವು. ಈಗ ಸಾರ್ವಜನಿಕ, ಧಾರ್ಮಿಕ ಮತ್ತು ಪ್ರೈವೇಟ್ ಫಂಕ್ಷನ್ಗಳಲ್ಲಿ ಯಾವುದೇ ರೀತಿಯ ಅನುಮತಿ ಪಡೆಯುವಂಥದ್ದು ಇವರು ಅವಕಾಶ ಮತ್ತು ಅಗತ್ಯ ಇರುವುದಿಲ್ಲ. ಸೊ ಪ್ರೈವೇಟ್ ಫಂಕ್ಷನ್ಸ್ಗಳಲ್ಲಿ ಅವರು ಎಂಗೇಜ್ಮೆಂಟ್ ಆಗಲಿ, ಮದುವೆ ಆಗಲಿ, ಆ ಥರ ಪ್ರೈವೇಟ್ ಫಂಕ್ಷನ್ಸ್ಗಳಲ್ಲಿ ಯಾವುದೇ ರೀತಿಯ ಪರ್ಮಿಷನ್ ಬೇಕಾಗಿಲ್ಲ. ಸಾರ್ವಜನಿಕ ಸ್ಥಳಗಳಲ್ಲಿ ಧಾರ್ಮಿಕ ಫಂಕ್ಷನ್ಸು ಆ ಥರ ಇದ್ದರೆ ನಮಗೆ ಬರೀ ಮಾಹಿತಿಗಾಗಿ ಒಂದು ಇಂಟಿಮೇಷನ್ ಕೊಡಬೇಕಾಗತ್ತೆ, ಎ ಆರ್ ಒ ಆಫೀಸಿಗೆ ಕೊಡಬೇಕಾಗತ್ತೆ. ನಾವು ಈ ಥರ ಈ ಜಾಗದಲ್ಲಿ ಈ ದಿನಕ್ಕೆ ಈ ಸಮಯಕ್ಕೆ ಈ ಥರ ಒಂದು ಆಚರಣೆಯನ್ನು ಅಥವಾ ಹಬ್ಬವನ್ನು ಪ್ಲ್ಯಾನ್ ಮಾಡ್ತಾಯಿದ್ದೀವಿ, ಮತ್ತು ಅದರಲ್ಲಿ ಯಾವುದೇ ರೀತಿಯ ನಾವೇ ರಾಜಕೀಯ ಚಟುವಟಿಕೆಗಳು ಮಾಡೋದಿಲ್ಲ ಅಂತ ಹೇಳಿಬಿಟ್ಟು ಒಂದು ಮಾಹಿತಿಗಾಗಿ ಎ ಆರ್ ಒಗೆ ಒಂದು ಇಂಟಿಮೇಷನ್ ಬರೀ ಕೊಡಬೇಕಾಗತ್ತೆ, ಪರ್ಮಿಷನ್ ನಾವೇ ಕೊಡೋದಿಲ್ಲ. ಆದರೂ ಅದರಲ್ಲಿ ಬೇರೆ ಬೇರೆ ಕಾನೂನು ಒಳಗೆ ಬೇಕಾಗಿರುವ ಪರ್ಮಿಷನ್ಸ್ಗಳು, ಫಾರ್ ಎಕ್ಸಾಂಪಲ್ ಈಗ ಧ್ವನಿವರ್ಧಕ ಯೂಸ್ ಮಾಡುವಂಥದ್ದು ಪೊಲೀಸ್ ಕಡೆಯಿಂದ ಒಂದು ಪರ್ಮಿಷನ್ ಬೇಕಾಗುತ್ತೆ as per Karnataka police act. So ಆ ಥರ ಎಲ್ಲ ನಿಯಮಗಳು ಕಾನೂನುಗಳು ಜಾರಿಯಾಗಿ ಇರುತ್ತೆ. ಅದು ನಮ್ಮ ದೇಶದ್ದು ನಮ್ಮ ರಾಜ್ಯದ ಕಾನೂನು, that is permanent, ಅದು ಶಾಶ್ವತ ಆಗಿರುತ್ತೆ. ಸೊ ಆ ಥರ ಏನಾದರೂ ಬೇಕಾದರೆ municipality permissions, police permissions, panchayat permissions ಅದು ತೊಗೊಂಡು ಮಾತ್ರ ಆ ಕೆಲಸವನ್ನು ಮಾಡಬೇಕಾಗತ್ತೆ. ಬಟ್ ಇಲೆಕ್ಷನ್ ಸಂದರ್ಭದಲ್ಲಿ ಎ ಆರ್ ಪರ್ಮಿಷನ್ ಬೇಕಾಗಿಲ್ಲ, ಬರೀ ಇಂಟಿಮೇಷನ್ ಬೇಕಾಗುತ್ತೆ. ಭಾಳ ಇಂಪಾರ್ಟೆಂಟ್ ಪಾಯಿಂಟ್ ಒಂದು ಹೇಳಿದರೆ, ರಾಜಕೀಯ ಚಟುವಟಿಕೆಗಳು, ರಾಜಕೀಯ ಸಭೆಗಳು, ರಾಜಕೀಯ ರ್ಯಾಲಿ ಆಗಲಿ, ಏನಾದರೂ ಒಂದು ಇವೆಂಟ್ ಆಗಲಿ, ಅದಕ್ಕೆ ನಮ್ಮ ಸುವಿಧಾ ಸಿಸ್ಟಮ್ ಮೂಲಕ ಸಿಂಗಲ್ ವಿಂಡೋ ಮೂಲಕ ಪರ್ಮಿಷನ್ ತೊಗೋಬೇಕಾಗತ್ತೆ ಎ ಆರ್ ಕಡೆಯಿಂದ. ಹೇಗೆ ನಾವೇ ಮೊದಲೇ ಕೂಡ ಕೊಡ್ತಾ ಇದ್ದೆವು ಹಾಗೆಯೇ ನಾವೀಗ ಆ ಸಿಸ್ಟಮ್ ಕಂಟಿನ್ಯೂ ಆಗುತ್ತೆ. ನಮಗೆ ಒಂದು ಅಪ್ಲಿಕೇಶನ್ ಕೊಟ್ಟು ಸುವಿಧಾ ಮೂಲಕ ನಾವೇ ಪರ್ಮಿಷನ್ಸನ್ನು ಕೊಡ್ತೀವಿ. ಸೊ ನಾನ್ ಪೊಲಿಟಿಕಲ್ ಫಂಕ್ಷನ್ಸ್ಗೆ, ನಾನ್ ಪೊಲಿಟಿಕಲ್ ಇವೆಂಟ್ಸ್ಗೆ ಪರ್ಮಿಷನ್ ಬೇಡ, ಬರೀ ನಮಗೆ ಇಂಟಿಮೇಷನ್ ಬೇಕಾಗುತ್ತೆ. ಮತ್ತು ಅಲ್ಲಿ ರಾಜಕೀಯ ಚಟುವಟಿಕೆಗಳು ಆಗೋದಿಲ್ಲ ಅಂತ ನಮಗೆ ಒಂದು ಅಫಿಡವಿಟ್ ಕೊಡಬೇಕಾಗುತ್ತೆ. ರಾಜಕೀಯ ಫಂಕ್ಷನ್ಸ್ಗಳಿಗೆ ನಮಗೆ ಈಗಾಗಲೇ ಕೂಡ ಸೇಮ್ ಅದೇ ರೀತಿ ಪರ್ಮಿಷನ್ಸ್ ಕಂಟಿನ್ಯೂ ಆಗ್ತಾ ಇರುತ್ತೆ.
ನೀತಿ ಸಂಹಿತೆ ಇರುವವರೆಗೆ. ಆದ ನಂತರ ತಮಗೆ ಗೊತ್ತಿರೋ ಪ್ರಕಾರ ಕೌಂಟಿಂಗ್ ಡೇಟ್ ಈಗ ಜೂನ್ ನಾಲ್ಕಿಗೆ ಇದೆ. ಸೊ ಅದರ ಬಗ್ಗೆ ಹಂತ ಹಂತವಾಗಿ ನಮಗೆ ಕೂಡ ಮಾಹಿತಿ ಬರ್ತಾ ಇರುತ್ತೆ, ಅಪ್ಡೇಟ್ಸ್ ಬರ್ತಾ ಇರುತ್ತೆ. ಆವಾಗ ಆ ಟೈಮ್ಗೆ ನಾವೇ ತಮ್ಮ ಎಲ್ಲರಿಗೆ ತಿಳಿಸ್ತೀವಿ. ಮತ್ತು ಬೇರೆ ಬೇರೆ ತಂಡಗಳು ನಾವೇ ರಚನೆ ಮಾಡಿದೆವು, ತಮಗೆ ಗೊತ್ತಿದೆ S S T F S ತಂಡಗಳು. ಸೊ ಈಗ ನಮ್ಮ ರಾಜ್ಯದಲ್ಲಿ ಮತ್ತು ಇಡೀ ದೇಶದಲ್ಲಿ ಎಲೆಕ್ಷನ್ಸ್ ಪ್ರೊಸೆಸ್ ಈಗ ನಡೀತಾ ಉಂಟು. ಒಂದು ಇಡೀ ದೇಶದಲ್ಲಿ ಹೇಳಿದರೆ ಒಂದು ಏಳು ಫೇಸ್ದಲ್ಲಿ ಎಲೆಕ್ಷನ್ಸ್ ಮಾಡಿಸಬೇಕು. ಮತ್ತು ನಮ್ಮ ರಾಜ್ಯದಲ್ಲಿ ಕೂಡ ಈಗ ಫೇಸ್ ತ್ರೀ ಎಲೆಕ್ಷನ್ಸು, ನಮ್ಮ ರಾಜ್ಯಕ್ಕೆ ಫೇಸ್ ಟು ಮತ್ತು ಓವರಾಲ್ ದೇಶದಲ್ಲಿ ನೋಡಿದರೆ ಫೇಸ್ ತ್ರೀ ಎಲೆಕ್ಷನ್ಸ್ ಇದೆ. ಏಳನೇ ಮೇ ತಾರೀಕಿಗೆ ಅದು ಪೋಲಿಂಗ್ ಇದೆ. ಅದರಿಂದ ನಮಗೆ ಚುನಾವಣಾ ಆಯೋಗದಿಂದ ಬಂದಿರುವ ಗೈಡ್ಲೈನ್ಸ್ ಪ್ರಕಾರ, ಆದೇಶ ಪ್ರಕಾರ ನಮ್ಮ ನಾವೇ ಕೂಡ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದೇ ಎಫ್ ಎಸ್ ಟಿ ತಂಡ, ಯಾವಾಗಲೇ ಒಂದೇ ಎಫ್ ಎಸ್ ತಂಡ ಆ್ಯಕ್ಟಿವ್ ಆಗಿರುತ್ತೆ. ಮತ್ತು ಒಂದೇ ಎಸ್ ಎಸ್ ಟಿ ತಂಡ ಈಶ್ವರಮಂಗಲದಲ್ಲಿ ಎಸ್ ಎಸ್ ಚೆಕ್ ಪೋಸ್ಟ್ ಕೂಡ ಈಗಾಗಲೇ ಕೂಡ ಆ್ಯಕ್ಟಿವ್ ಆಗಿ ಇರುತ್ತೆ ನೀತಿ ಸಂಹಿತೆ ಇರುವವರೆಗೆ. ಸಾರಡ್ಕ ಮತ್ತು ಪಾಣಾಜೆಯಿಂದ ನಾವೇ ಅದು ರಿಲ್ಯಾಕ್ಸ್ ಮಾಡಿ ಆ ತಂಡಗಳಿಗೆ ಈಗ ನಾವೇ ರಿಲೀವ್ ಮಾಡಿದ್ದೀವಿ, ಮಾಡ್ಕೊಂಡಿದ್ದೀವಿ. ಸೊ ಒನ್ ಒಂದೇ ಎಫ್ ಎಸ್ ಟಿ ತಂಡ ಮತ್ತು ಒಂದೇ ಎಸ್ ಎಸ್ ಟಿ ತಂಡ ಈಶ್ವರ ಮಂಗಲದಲ್ಲಿ ಮೇನಲಾದಲ್ಲಿ ಒಂದು ಚೆಕ್ ಪೋಸ್ಟ್ ಆ್ಯಕ್ಟಿವ್ ಇರುತ್ತೆ. ಸೊ ಇದೇ ನಮ್ಮ ಕಡೆಯಿಂದ ಇರುವ ಅಪ್ಡೇಟ್ಸ್ಗಳು. ಮತ್ತು ಒಂದು ತಾವುಗಳು ಕೇಳಿದಿರಿ, ಮತ್ತು ಒಂದು ಪಾಯಿಂಟ್ ಹೇಳಿದರೆ ನಮ್ಮ ಎಲ್ಲ ಜನರು, ಮತದಾರರು ಭಾಳ ಯಶಸ್ವಿಯಾಗಿ ನಮಗೆ ತುಂಬ ಬಿಸಿಲು ಇದ್ರೂ ಸಹ ಹೆಚ್ಚಿನ ಪ್ರಮಾಣದಲ್ಲಿ ಮತವನ್ನು ಚಲಾಯಿಸಿದ್ದಾರೆ. ಸೊ ಅದರಿಂದ ನಮಗೂ ವೋಟರ್ ಟರ್ನ್ಔಟ್ ನಮಗೆ ಈ ಸತಿ eighty one point one percent ಇದೆ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ. ಮತ್ತು ಓವರಾಲ್ ವೋಟಿಂಗ್ ಪರ್ಸೆಂಟೇಜ್ ನೋಡಿದರೆ including postal ballot eighty one point six percent ಆಗಿದೆ. ಸೊ ಅದರಲ್ಲಿ ಲೋಯೆಸ್ಟ್ ಬೂತ್ ಹೇಳಿದರೆ one thirty one, sixty six point seven four, ಮತ್ತು ಹೈಯೆಸ್ಟ್ ಬೂತ್ ಹೇಳಿದರೆ ಸಿಕ್ಸ್ಟಿ, ಅರವತ್ತು ಪೋಲಿಂಗ್ ಬೂತ್ನಲ್ಲಿ ninety one point sixty one, ತೊಂಬತ್ತು ಒಂದು ಪಾಯಿಂಟ್ ಸಿಕ್ಸ್ಟಿ ಒನ್, ಅರವತ್ತೊಂದು, Sixty booth number sixty Bannur, ಅದರಲ್ಲಿ ಹೈಯೆಸ್ಟ್ ವೋಟಿಂಗ್ ಆಗಿದೆ ninety one point six one.
ಪ್ಲೇಸ್ ಹೇಳಿ. place place
Lowest one thirty one Nellikatte, Nellikatte ಪುತ್ತೂರಲ್ಲಿ.
ನೀತಿ ಸಮಿತಿ ಇರೋವರೆಗೂ ಎಲ್ಲರಿಗೂ ಸಹಕಾರ ಶಾಂತಿಯುತವಾಗಿ.
ಹಾಂ, so already
lowest ಎಷ್ಟು ಸರ್ ಅದು point?
lowest sixty six point seven four, sixty six point seven four lowest,
Ninety one point six one highest.
ninety one point six one highest. ಮತ್ತು ಇದು ನಮ್ಮ ಚುನಾವಣೆಯಲ್ಲಿ ನಮ್ಮ ಮಾಧ್ಯಮ ಮಿತ್ರರು ಆಗಲಿ, ನಮ್ಮ ಸಿಬ್ಬಂದಿಗಳು ಆಗಲಿ, ಪೋಲಿಂಗ್ ತಂಡಗಳು ಆಗಲಿ, ನಮ್ಮ S S T F S ತಂಡಗಳು ಆಗಲಿ, ನಮ್ಮ ರೆವಿನ್ಯೂ ಚುನಾವಣೆ ಶಾಖೆದು, ಪೊಲೀಸ್ ಇಲಾಖೆದು ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳು ಸಾಕಷ್ಟು ಶ್ರಮಪಟ್ಟು ಒಂದು ಸುಮಾರು ಎರಡು ತಿಂಗಳು ಕೆಲಸ ಮಾಡಿಬಿಟ್ಟು ಇದು ನಮ್ಮ ಇಡೀ ಚುನಾವಣಾ ಪ್ರೊಸೆಸ್ಗೆ, ಪ್ರಕ್ರಿಯೆಗೆ ಭಾಳ ಯಶಸ್ವಿಯಾಗಿ ನಿರ್ವಹಿಸಿದ್ದಾರೆ ಮತ್ತು ಮುಕ್ತಾಯಗೊಂಡಿದ್ದಾರೆ. ಅದರಿಂದ ನಾನು ತಮ್ಮ ಮೂಲಕ ನಮ್ಮ ಎಲ್ಲ ಪೋಲಿಂಗ್ ಸಿಬ್ಬಂದಿಗಳಿಗೆ, ನಮ್ಮ ಎಲ್ಲ ಅಧಿಕಾರಿಗಳಿಗೆ, ಯಾರ್ಯಾರು ಶ್ರಮ ಶ್ರಮ ವಹಿಸ್ತಾರೆ, ನಮ್ಮ ಎಲ್ಲ ಜನರಿಗೆ ಜನರಿಗೆ ಮತ್ತು ತಮ್ಮ ಮಾಧ್ಯಮ ಮಿತ್ರರಿಗೆ ಒಂದು ವಂದನೆಗಳು, ಅಭಿನಂದನೆಗಳು ಮತ್ತು ಧನ್ಯವಾದಗಳು ಕೂಡ ಸಲ್ಲಿಸ್ತಾ ಇದ್ದೀನಿ. ಸೊ ಈಗ ನೀತಿ ಸಂಹಿತೆ ಇನ್ನೂ ಸ್ವಲ್ಪ ಜಾರಿಯಾಗಿ ಇರುತ್ತೆ ಜೂನ್ ಆರವರೆಗೆ. ಅದೇ ರೀತಿ ದಯವಿಟ್ಟು ತಾವುಗಳು ನಮ್ಮೊಂದಿಗೆ ಕೈ ಜೋಡಿಸಿ ಸ್ವಲ್ಪ ಶಿಸ್ತುಬದ್ಧವಾಗಿ, ನಿಯಮಬದ್ಧವಾಗಿ ನಾವು ಹೇಗೆ ಮಾಡಿದ್ದೀವಿ ಈಗ ಪುತ್ತೂರಲ್ಲಿ ಆಲ್ರೆಡಿ ಹೇಗೆ ಬೇರೆ ಬೇರೆ ಹಂತಕ್ಕೆ ನಾವೇ ಮುಕ್ತಾಯಗೊಂಡಿದ್ದೀವಿ ಈ ಚುನಾವಣೆದು, ಅದೇ ರೀತಿ ನಾವೇ ಇನ್ನೂ ಮುಂದೆ ಕೂಡ ಮಾಡ್ತೀವಿ.
ಒಂದು ಇಪ್ಪತ್ತು ದಿವಸದ ಮೊದಲೇ ಕೇಳ್ಕೊಂಡಾಗ ನಮಗೆ ಆ್ಯಡ್ ಮಾಡೋ ಆಪ್ಷನ್ ಇಲ್ಲ, ನಮಗೇನು ನಮ್ಮ ಹೈಯರ್ ಎಂಡಿಂದ ಬರ್ತದೆ ಅದನ್ನು ಮಾತ್ರ ನಾವು ಅಕ್ಸೆಪ್ಟ್ ಮಾಡಲಿಕ್ಕಾಗತ್ತೆ ಅಂತ ಹೇಳುವಂಥ ಇದನ್ನು ಮಾಹಿತಿಗಳನ್ನು ಕೊಟ್ಟಿದ್ದಾರೆ.
ಓಕೆ, ಅದಕ್ಕೆ ನಾನೀಗ ಕ್ಲಾರಿಫಿಕೇಷನ್ ಕೊಡ್ತೀನಿ.
ಕೆಲವು ಬಾಕಿ ಆಗಿದ್ದಾವೆ, ಬಾಕಿ ಅದು.
ಹೌಸ್ ಟು ಹೌಸ್ ಸರ್ವೆ ಮಾಡಿದಾಗ
ಹಾಂ, ಕ್ಲಾರಿಫಿಕೇಷನ್ ಕೊಡ್ತೀನಿ. ಅದು ಆ್ಯಕ್ಚುಲಿ ಹೈಯರ್ ಅಂದರೆ ಚುನಾವಣೆ ಆಯೋಗದಿಂದ ಅಥವಾ ನಮ್ಮ ಆಫೀಸ್ಗಳಿಂದ ಚುನಾವಣೆ ಇದು ಮತದಾರರ ಪಟ್ಟಿ ಮಾಡಿ ನಮ್ಮ ಪೋಲಿಂಗ್ ತಂಡಗಳಿಗೆ ಕೊಡುವಂಥದ್ದು ಯಾವುದೇ ರೀತಿಯ ಅವಕಾಶ ಇರುವುದಿಲ್ಲ. ಸೊ ಏನಾಗಿದೆ ಅಂತ ಹೇಳಿದರೆ, ಹಿಂದಿನ ಸತಿ ನಾವೇ ಚುನಾವಣೆಯಲ್ಲಿ ಒಂದು ಎಂಬತ್ತು ವರ್ಷದ ಮೇಲೆ ಇರುವವರಿಗೆ ಮನೆ ವೋಟಿಂಗ್ಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ. ಈ ಸತಿ ಚುನಾವಣೆ ಆಯೋಗದಿಂದ ಬಂದಿರುವ ಗೈಡ್ಲೈನ್ಸ್ ಪ್ರಕಾರ ಅದು ತ ಎಂಬತ್ತು ಐದು ವರ್ಷ ಆದ ಮೇಲೆ ಅವರಿಗೆ ಈ ಒಂದು ಅವಕಾಶವನ್ನು ಕೊಟ್ಟಾಯಿತು. ನಮಗೆ ಬಂದಿರುವ ಮಾಹಿತಿ ಪ್ರಕಾರ ಕೆಲವರು ಕೂಡ ಏಯ್ಟಿ ಫೈವ್ ಪ್ಲಸ್ ಇರಬಹುದು, ಇಲ್ಲ ಅಂತ ನಾನು ಹೇಳಕ್ಕೆ ಹೋಗೋದಿಲ್ಲ, ಈಗ ತನಿಖೆ ಮಾಡಬೇಕು. ಬಟ್ ಹೆಚ್ಚಿನ ಪ್ರಮಾಣದಲ್ಲಿ ನನಗೆ ಕೂಡ ಡೈರೆಕ್ಟಾಗಿ ಕಾಲ್ ಬಂದಿತ್ತು, ಏಯ್ಟಿ ಪ್ಲಸ್ ವೋಟರ್ಸು ಅವರು ಸ್ವಲ್ಪ ಗೊಂದಲ ಆಗಿ ನಮಗೆ ಹಿಂದಿನ ವಿಧಾನಸಭಾ ಎಲೆಕ್ಷನ್ದಲ್ಲಿ ಚುನಾವಣೆಯಲ್ಲಿ ಅವಕಾಶವನ್ನು ಸಿಕ್ಕಿತ್ತು, ಈಗಾಗಲೇ ಯಾಕೆ ಸಿಗಲಿಲ್ಲ ಅಂತ ಕೆಲವರು ನನಗೆ ಕಂಪ್ಲೇಂಟ್ಸ್ ಮಾಡಿದರು. ಸೊ ಆ ಥರ ಎಲ್ಲ ಕೇಸ್ಗಳಲ್ಲಿ ನಾವೇ ತಿಳಿಸಿದ್ದೀವಿ ಮತ್ತು ತಮ್ಮ ಮೂಲಕ ಕೂಡ ನಾವೇ ಸ್ಟಾರ್ಟಿಂಗಿಂದಾನೇ ನಾವೇ ಪ್ರಕಟಣೆ ಮಾಡಿದ್ದೀವಿ, ಡಿ ಸಿ ಅವರು ಕೂಡ ಮಾಡಿದ್ದಾರೆ, ಪಾರ್ಟಿಗಳಿಗೆ ಕೂಡ ಮೀಟಿಂಗ್ ಮಾಡಿ ನಾವೇ ತಿಳಿಸಿದ್ದೀವಿ. ಈ ಸತಿ ಎಂಬತ್ತು ಐದುಕ್ಕಿಂತ ಜಾಸ್ತಿ ಏಜ್ ಅವರಿಗೆ ಮಾತ್ರ ಮನೆ ವೋಟಿಂಗ್ ಅವಕಾಶ ಇರುತ್ತೆ ಅಂತ ಚುನಾವಣೆ ಆಯೋಗದ ಡಿಸಿಷನ್, ಅದು ನಮಗೆ ಅನುಪಾಲನೆ ಮಾಡಬೇಕಾಗತ್ತೆ, ಅದೇ ರೀತಿ ನಾವೇ ಮಾಡಿದ್ದೀವಿ. ಸೆಕೆಂಡ್ ಪಾಯಿಂಟ್, ಹೇಗೆ ಇದು ನಿರ್ಧಾರ ಆಯಿತು ಅಂತ ಹೇಳಿದರೆ, ಒಂದು ಹೌಸ್ ಟು ಹೌಸ್ ಸರ್ವೆ ಆಗಿದೆ. ಆ್ಯಕ್ಚುಲಿ ಎಲೆಕ್ಷನ್ ಮುಗಿದ ಕೂಡಲೇ ಹಿಂದಿನ ಎಲೆಕ್ಷನ್ ಒಂದು ಬಿ ಎಲ್ ಒಗಳಿಗೆ ಮನೆ ಮನೆಗೆ ಕಳಿಸಿ ಒಂದು ಹೌಸ್ ಟು ಹೌಸ್ ಸರ್ವೆ ಆಗಿದೆ. ಆ ಹೌಸ್ ಟು ಹೌಸ್ ಸರ್ವೆದಲ್ಲಿ ಯಾರ್ಯಾರಿಗೆ ಈಗ ಫಾರ್ ಎಕ್ಸಾಂಪಲ್ ಅಂಗವಿಕಲರು ಇದ್ದಾರೆ, ಪಿ ಡಬ್ಲ್ಯೂ ಡಿ ಇದೆ, ಕೆಲವು ನಮ್ಮ ವೋಟರ್ಸ್ಗಳು ಇದ್ದಾರೆ, ಅವರೊಂದು ಸರ್ಟಿಫಿಕೇಟ್ ನೋಡಿ ಒಂದು ಎಷ್ಟು ಪರ್ಸೆಂಟೇಜ್ಗಿಂತ ಜಾಸ್ತಿ ಇದ್ದರೆ ಅವರಿಗೆ ಅವಕಾಶ ಮಾಡಿಕೊಡಬೇಕು ಅಂತ ಚುನಾವಣೆ ಆಯೋಗದ ಗೈಡ್ಲೈನ್ಸ್ ಇದೆ. ಆ ಗೈಡ್ಲೈನ್ಸ್ ನೋಡಿ ಆ ಮನೆಯಲ್ಲಿ ಪಿ ಡಬ್ಲ್ಯೂ ಡಿ ವೋಟರ್ಸ್ ಇದ್ದಾರಾ ಇಲ್ವೋ, ಏಯ್ಟಿ ಫೈವ್ ಪ್ಲಸ್ ವೋಟರ್ಸ್ ಇದ್ದಾರಾ ಇಲ್ವೋ ಅಂತ ಮಾರ್ಕಿಂಗ್ ಆಗಿತ್ತು. ಆ ಮಾರ್ಕಿಂಗ್ ಪ್ರಕಾರ ಪಟ್ಟಿ ಮಾಡಿ ಚುನಾವಣೆ ಆಯೋಗಕ್ಕೆ ನಾವೇ ಸಲ್ಲಿಸಿದ್ದೀವಿ. ಆ ಪಟ್ಟಿ ಪ್ರಕಾರ ಮಾತ್ರ ಮನೆ ಮನೆ ವೋಟಿಂಗ್ಗೆ ಹೋಗಿ ಮತನ ಚಲಾಯಿಸಲಿಕ್ಕೆ ಅವಕಾಶ ಇತ್ತು ಮತ್ತು ಅದೇ ರೀತಿಯೇ ನಾವೇ ಮಾಡಿದ್ದೀವಿ. ಸೊ ಯಾವುದೇ ರೀತಿಯ ಯಾರ್ಯಾರು ಆ ಮಾರ್ಕ್ ಕಾಪಿದಲ್ಲಿ ಇದ್ದರು ಅವರಿಗೆ ಟ್ವೆಲ್ ಡಿ ಟ್ವೆಲ್ ಡಿ ಮೂಲಕ ಚಾಯ್ಸ್ ಕೊಟ್ಟಾಯಿತು ಫಸ್ಟು. ಅದು ಮೂರು ಹಂತದಲ್ಲಿ ಆಗಿದೆ. ಫಸ್ಟ್ ಹಂತದಲ್ಲಿ ನಾವೇ ಟ್ವೆಲ್ ಡಿ ಇಶ್ಯೂ ಮಾಡಿದ್ದೀವಿ. ಟ್ವೆಲ್ ಡಿ ಅಂದರೆ ನನಗೆ ಚಾಯ್ಸ್, ತಾವು ಇಲ್ಲಿ ಮನೆಯಲ್ಲಿ ವೋಟ್ ಮಾಡ್ತೀರಾ, ಮನೆಯಿಂದ ಮಾಡ್ತೀರಾ ಅಥವಾ ಬೂತ್ಗೆ ಬರ್ತೀರಾ ಅಂತ ಚಾಯ್ಸ್ ಕೊಟ್ಟಿದ್ದೀವಿ. ಸುಮಾರು ಒಂದು ಇದು ಒಂದು ಖುಷಿದ ವಿಷಯ ಮತ್ತು ಹೆಮ್ಮೆದ ವಿಷಯ ಕೂಡ. ಕೆಲವರು ನಮ್ಮ ಸುಮಾರು ಜನರು ಹೇಳಿದರು, ನಾನೇ ಈಗ ಭಾಳ ಆ್ಯಕ್ಟಿವ್ ಇದ್ದೀನಿ, ನಾನೇ ಯಾಕೆ ಮನೆಯಿಂದನೇ ವೋಟ್ ಮಾಡಲಿ, ನಾನೇ ಅಲ್ಲಿ ಮತಗಟ್ಟೆಗೆ ಬಂದು ವೋಟ್ ಮಾಡ್ತೀವಿ ಅಂತ ಸುಮಾರು ಜನರು ನಮಗೆ ತಿಳಿಸಿದರು. ಸೊ ಅವರು ಆ ಥರ ವೋಟರ್ಸ್ಗಳು ಅಲ್ಲಿ ಬಂದು ವೋಟ್ ಮಾಡಿದ್ದಾರೆ. ಸೊ ಆ ಥರ ಕೆಲವು ಕೇಸ್ ಕೂಡ ಗೊಂದಲ ಆಗಿ ಈ ಥರ ಒಂದು ಕನ್ಫ್ಯೂಷನ್ ಕ್ರಿಯೇಟ್ ಆಗಿದೆ ಅಂತ ಅವರಿಗೆ ಚಾಯ್ಸ್ ಕೊಟ್ಟಾಯಿತು. ಅವರು ಟ್ವೆಲ್ ಡಿ ಮೂಲಕ ನಮಗೆ ಸೂಚಿಸಿದ್ದಾರೆ, ನಮಗೆ ಮನೆಯಿಂದ ಬೇಡ, ನಾನೇ ಆ್ಯಕ್ಟಿವ್ ಆಗಿದ್ದೀನಿ, ನಾನೇ ಯಾಕೆ ಇಲ್ಲಿ ನನಗೆ ವೋಟ್ ಮಾಡಲಿ ಅಂತ. ಸೊ ಆ ಥರ ಜನರಿಗೆ ಬೂತ್ ಬಂದು ವೋಟ್ ಮಾಡೋಕ್ಕೆ ಅವಕಾಶವನ್ನು ಮಾಡಿಕೊಡ್ತೀವಿ. ಟ್ವೆಲ್ ಡಿ ಯಾರು ಆಕ್ಸೆಪ್ಟ್ ಮಾಡ್ತಾರೆ ಅವರಿಗೆ ಮಾತ್ರ ಮುಂದೆ ಮತನ ಚಲಾಯಿಸಲಿಕ್ಕೆ ಮನೆಯಿಂದ ಅವಕಾಶ ಇರುತ್ತೆ. ಸೊ ಕೆಲವರು ಟ್ವೆಲ್ ಡಿ ರಿಜೆಕ್ಟ್ ಮಾಡಿದರು, ಅದಕ್ಕೆ ಮಹಾಜರು ಮಾಡಿ ಸೈನ್ ಮಾಡಿ ಕೊಟ್ಟಿದ್ದರು, ಒಪ್ಕೊಂಡಿದ್ದರು. ಯಾರ್ಯಾರಿಗೆ ಟ್ವೆಲ್ ಡಿ ಇಶ್ಯೂ ಆಗಿತ್ತು ಆವಾಗ ಅಗೇನ್ ಅವರಿಗೆ ಮನೆಯಿಂದ ನಾನೇ ವೋಟ್ ಮಾಡ್ತೀನಿ ಅಂತ ಆಪ್ಷನ್ ಕೊಡೋಕ್ಕೆ ಅವಕಾಶ ಇತ್ತು. ಸೆಕೆಂಡ್ ಫೇಸಲ್ಲಿ ಆ ಫಾರ್ಮ್ಸ್ ನಾವೇ ತೊಗೊಂಡು ಯಾರು ಯಾರು ಟ್ವೆಲ್ ಡಿ ಕೊಟ್ಟಿದ್ದರು ಅವರಿಗೆ ನಾವೇ ಮನೆಯಿಂದಲೇ ಮತದಾನವನ್ನು ಚಲಾಯಿಸ್ತೀವಿ. ಮೂರು ದಿವಸ ಚಲಾಯಿಸ್ತೀವಿ ತಮ್ಮ ಕ ಮುಂದಾಗ ನಾವೇ ಮೂರು ದಿವಸ ನೋಟಿಫೈ ಮಾಡಿ. ಸೊ ಅದರಲ್ಲಿ ಕೂಡ ನಾವೇ ಬಹಳ ಒಂದು ಒಳ್ಳೆಯ ನಮ್ಮದು ವೋಟರ್ ಸಕ್ಸಸ್ ರೇಟ್ ಇತ್ತು. ಆ್ಯಕ್ಚುಲಿ ನಾವೇ ನೈಂಟಿ ಏಯ್ಟ್ ಪಾಯಿಂಟ್ ಫೈವ್ ಮೇಲೆ ನಮ್ಮ ಪುತ್ತೂರಲ್ಲಿ one of the highest, if not the highest, ಜಿಲ್ಲೆಯಲ್ಲಿ ಹೈಯೆಸ್ಟು ಮತ್ತು ಇಡೀ ಸ್ಟೇಟ್ದಲ್ಲಿ I think second third highest ನಮ್ಮದು ಮನೆ ವೋಟಿಂಗ್ದು ಟರ್ನ್ಔಟ್ ಇತ್ತು.
ಹೈಯೆಸ್ಟು ಜಿಲ್ಲೆಯಲ್ಲೇ ಪ್ರಥಮ
ಸೊ ಅದರಿಂದ ತಾವುಗಳು ಹೇಳಿದಂತೆ ಏನು ಏನು ಈಗ ಕಂಪ್ಲೇಂಟ್ಸ್ ಬಂದಿದೆ, ಅದು ಒಂದು ತನಿಖೆ ಮಾಡಿ ಯಾಕೆ ಮಿಸ್ ಆಗಿದೆ, ಟ್ವೆಲ್ ಡಿ ಅವರಿಗೆ ಕೊಟ್ಟಾಯಿತು, ಅವರು ಒಪ್ಪಲಿಲ್ಲ, ನಾನೇ ಅಲ್ಲಿ ಬಂದು ವೋಟ್ ಮಾಡ್ತೀನಿ ಅಥವಾ ಮಿಸ್ ಆಗಿದೆ ಅಂತ ನಾವೇ ಒಂದು ತನಿಖೆ ಮಾಡ್ತೀವಿ. ಮತ್ತು ಬೇಕಾದರೆ ಮತದಾರರ ಪಟ್ಟಿಯಲ್ಲಿ ಕೂಡ ಪರಿಷ್ಕರಣೆ ಮಾಡಿ ಸುಧಾರಣೆ ಮಾಡಿ ಅದು ಒಂದು ಕೊಡ್ತೀವಿ.
ಈ ಟ್ವೆಲ್ ಡಿ ಏನು ಸಿಗ್ನೇಚರ್ ಮಾಡಿ ಅವರು ಕೊಡ್ತಾರಾ ಹೇಗೆ ಅದು ಈ ಪ್ರೊಸೀಜರ್ ಹೇಗೆ ಸರ್?
ಟು ಎಸ್ ಟು
ಮಾಜರ್ ಮಾಡ್ತಾರೆ ನಮ್ಮೂರು ಹೋಗಿ
ಅಲ್ಲ, ಅಂದರೆ ಕೆಲವು ಕಡೆಯಲ್ಲಿ ನನಗೆ ಬಂದಂಥ ಮನೆಗೆ ಯಾವ ವ್ಯಕ್ತಿಯೂ ಬರದೆ ಅವರು ಬೇಡಿಕೆ ಇಟ್ಟರೂ ಕೂಡ ಅವರಿಗೆ ಇದಾಗಲಿಲ್ಲ. ಯಾರೋ ಈಗ ನಾನು ಅದನ್ನು ಅದಕ್ಕೆ ಬಿ ಎಲ್ ಒಗಳಲ್ಲಿ ಕೇಳಿದಾಗ, ಇಲ್ಲ ನಾವು ಫೋನ್ ಮಾಡಿ ಕೇಳಿದ್ದೀವಿ, ನಮಗೆ
ಜಿ ಪಿ ಎಸ್ ಫೋಟೋ ಮಾಡಿದ್ವಿ sir.
ಅಲ್ಲ,
ಫೋನ್ನಲ್ಲಿ ನಾವು ಮಾತಾಡಿದಾಗ ಅವರು
G P G P S photo
ನಾನು
ಬೇಡ ನಾವು ಇಲ್ಲೇ ಬರ್ತೀವಿ ಅಂತ ಹೇಳಿದ್ದೀವಿ.
ಮಾಡಿದ್ದು ಮಾಜರ್ ಮಾಡಿದ್ವಿ.
ನಾನು ಹೇಳ್ತೀನಿ.
ಇಂಥ ಮೂರು ಪ್ರಕರಣಗಳು ನನಗಲ್ಲಿ ನಮ್ಮ ಅಳಿಕೆ ವ್ಯಾಪ್ತಿಯಲ್ಲಿ ಕಂಡುಬಂದಿದೆ.
Yes yes
ಹಾಗೆ
ಓಕೆ ಓಕೆ ಸೊ ಈ ಸತಿ ಆ ಪ್ರೊಸೆಸ್ ಏನಾಗಿದೆ ಅಂತ ಹೇಳಿದರೆ, ಒಂದು ಇಲೆಕ್ಟ್ ಒನ್ ಅಪ್ಲಿಕೇಶನ್ ಒಂದು ಮಾಡಿದ್ದಾರೆ ಚುನಾವಣಾ ಆಯೋಗ, ನಮ್ಮ ಕರ್ನಾಟಕ ಚುನಾವಣಾ ಆಯೋಗ. ಸೊ ಆ elect one application G P S enabled application. So ಅವರು ಎಲ್ಲಿ ಹೋಗಿ ನಿಂತ್ಕೊಂಡಿದ್ದಾರೆ, ನನ್ನ ಮನೆಗೆ ಬಂದಿದ್ದಾರೆ, ಬೇರೆ ಮನೆಗೆ ಹೋಗಿದ್ದಾರೆ ಅಂತ ಜಿ ಪಿ ಎಸ್ ಮೂಲಕ ಕ್ಯಾಪ್ಚರ್ ಆಗುತ್ತೆ. ಸೊ ಅದರಿಂದ ಬೇರೆ ಕಡೆ ಕೂತ್ಕೊಂಡು ಕ್ಲೋಸ್ ಮಾಡುವಂಥದ್ದು ಪ್ರಕ್ರಿಯೆ ನನ್ನ ಪ್ರಕಾರ ಅಸಾಧ್ಯವಾಗಿ ಇರ್ತದೆ.
ಅದು ಯಾರಿಗೆ G P one G P S ಇದು ಇಲೆಕ್ಟ್ ಒನ್ ಯಾರಿಗೆ ಕೊಟ್ಟಿದೆ ಸರ್?
ಇಲೆಕ್ಟ್ ಒನ್ ಅಪ್ಲಿಕೇಶನ್ದಲ್ಲಿ ಸೊ ಇಲೆಕ್ಟ್ ಒನ್ ಅಪ್ಲಿಕೇಶನ್ದಲ್ಲಿ ಬೇರೆ ಬೇರೆ ಹಂತದಲ್ಲಿ ಲಾಗಿನ್ಸ್ ಇರುತ್ತೆ. ಸ್ಟಾರ್ಟ್ ಆಗುತ್ತೆ ಬಿ ಎಲ್ ಒ ಕಡೆಯಿಂದ. So first login B L O ಅವರಿಗೆ, ಸೆಕೆಂಡ್ ಲಾಗ್ ಲಾಗಿನ್ ಸೆಕ್ಟರ್ ಅಧಿಕಾರಿ ಅವರಿಗೆ, ಥರ್ಡ್ ಲಾಗಿನ್ ಎ ಆರ್ ಒಗೆ, ಫೋರ್ತ್ ಲಾಗಿನ್ ಆರ್ ಒಗೆ. ಸೊ ಹಂತ ಹಂತವಾಗಿ ಆ ಫೈಲ್ ಮೂವ್ಮೆಂಟ್ ಆಗಿ ಬರಬೇಕು. ಸೊ ಟ್ವೆಲ್ ಡಿ ನಿಶಾಂತ್ ಹೇಳಿದಂತೆ ಒಂದು ಆಪ್ಷನ್ ನಾವೇ ಕೊಟ್ಟಿದ್ದೀವಿ. ಸೊ ಕೆಲವು ಕೇಸ್ಗಳಲ್ಲಿ ಏನಾಗುತ್ತೆ, ಅಲ್ಲಿ ಮನೆಗೆ ಹೋದಾಗ ಅವರು ಸಿಗೋದಿಲ್ಲ.
ಸೊ ಅದರಲ್ಲಿ ಅದರಲ್ಲಿ ಕೂಡ ಗೈಡ್ಲೈನ್ಸ್ ಪ್ರಕಾರ ಎರಡು ಸತಿ ಮನೆಗೆ ಹೋಗಬೇಕಿತ್ತು. ಎರಡು ಸತಿ ಹೋಗ್ತಾರೆ, ಮೂರನೇ ಸತಿಗೆ ಸಾರಿ ಎರಡು ಸತಿ ಹೋದಾಗ ಅವರು ಮನೆಯಲ್ಲಿ ಇರಲಿಲ್ಲ ಅಂತ ಹೇಳಿಬಿಟ್ಟು ಕ್ಲೋಸ್ ಮಾಡಿದ್ರೂ ಸಹ ಮಹಾಜರು ಮಾಡಬೇಕು. ಮಹಾಜರದಲ್ಲಿ ಇಡೀ ಪೋಲಿಂಗ್ ತಂಡ, ಇಡೀ ನಾವು ನಮ್ಮ ಸೆಕ್ಟರ್ ಆಫೀಸರು, ನಮ್ಮ ಬಿ ಎಲ್ ಒ ಅವರು ಮತ್ತು ಲೋಕಲ್ ಯಾರು ಇರ್ತಾರೆ ಅವರ ಫ್ಯಾಮಿಲಿ ಮೆಂಬರ್ ಆಗಲಿ ನೇಬರ್ಸ್ ಆಗಲಿ ಅವರ ಸೈನ್ ತೊಗೊಳ್ತಾರೆ. ಸೊ ಅದರಿಂದ ಈ ಎಲ್ಲ ಒಂದು ವ್ಯವಸ್ಥೆ ನೋಡಿದರೆ ಒಂದು to a great extent to a great extent ಒಂದು ತೊಂಬತ್ತೈದು ಪರ್ಸೆಂಟ್ವರೆಗೆ ಒಂದು ಫೂಲ್ ಪ್ರೂಫ್ ಮೆಕ್ಯಾನಿಸಮ್ ಇದೆ ಅಂತ ಕಂಡು ಬರ್ತದೆ. ಸೊ ಅದರಿಂದ ಅದಕ್ಕೆ ನಾನು ಹೇಳಿದೆ, ಎಲ್ಲಿ ಅದು ಒಂದು ಫೇಲ್ಯೂರ್ ಆಗ್ಬೋದು, ಆಗೋದಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಅದು ಸ್ವಲ್ಪ ತನಿಖೆ ಮಾಡಿ ನಮಗೆ ನೋಡಬೇಕಾಗತ್ತೆ.
ಇಲ್ಲ ಸರ್, ಅದು ಏಯ್ಟಿ ಪ್ಲಸ್ ಎಬೋವ್ನ ವೋಟರ್ಸ್ನ ಹೌಸ್ ಟು ಹೌಸ್ ಸರ್ವೆ ಮಾಡಿ ಫಸ್ಟೇ ನಾವು ಜಿ ಪಿ ಎಸ್ ಮ್ಯಾಪಿಂಗ್ ಮಾಡಿರ್ತೀವಿ.
ಬಿಕ್ ಎಸ್ ತಿಳಿಸಿ, ಅದು ನಾನು ಹೇಳಿದೆ.
ಅಲ್ಲಿಗೆ ಅವ್ರನ್ನ ಅದು ಏಯ್ಟಿ ಪ್ಲಸ್ ಎಬೋವ್ ಇದೆಯಲ್ಲ ವೋಟರ್ಸ್ನ, ಅದನ್ನು ನಾವು ಹೌಸ್ ಟು ಹೌಸ್ ಸರ್ವೆ ಮಾಡಿ ಬಿ ಎಲ್ ಒ ಕಡೆಯಿಂದಲೇ ಲಾಸ್ಟ್ ಒಂದು ಸಿಕ್ಸ್ ಮಂತಿನ ಹೌಸ್ ಟು ಹೌಸ್ ಸರ್ವೆ ಮಾಡಿಬಿಟ್ಟು ಯಾರ್ಯಾರು ವೋಟರ್ಸ್ ಅಂದರೆ ಫಸ್ಟೇ ಏಯ್ಟಿ ಏಯ್ಟಿ ಪ್ಲಸ್ ಮಾಡಿದ್ವಿ.
ಡೀಟೇಲ್ ಸರ್ವೆ ಅದು
ಅದರಲ್ಲಿ ಏಯ್ಟಿ ಪ್ಲಸ್ ಕೂಡ ಏಯ್ಟಿ ಫೈವ್ ಪ್ಲಸ್ಸು ಕೂಡ ಆ್ಯಡ್ ಆಗಿದ್ದರು.
eighty five plus eighty five plus
ಅವರು G P S mapping ಮಾಡಿರ್ತೀವಿ. ಅದೇ ಪ್ಲೇಸಿಗೆ ಹೋಗ್ಬಿಟ್ಟು G P F G P S photo ಮಾಡಿಬಿಟ್ಟು ಅವ್ರ ಕಡೆಯಿಂದ ತೊಗೊಂಡಿದ್ವಿ. ಸೆಕ್ಟರ್ ಆಫೀಸರ್ಸು, ನಮ್ಮ ವಿ ಎಸ್ ಮತ್ತು ನಮ್ಮ ಇವರು ಯಾರು ಬಿ ಎಲ್ ಒಗಳು ಹೋಗ್ಬಿಟ್ಟು ಅಲ್ಲಿಂದಲೇ ಮಾಜರ್ ಮಾಡಿ ಅವರು ಹಾಕೋದಿಲ್ಲ ಅಂತ ಒಪ್ಪಿಗೆ ನಾವು ಮತಗಟ್ಟೆಗಳಿಗೆ ಓಟು ಮತದಾನ ಮಾಡ್ತೀವಿ ಅಂತ ಸಾಹೇಬರು ಹೇಳಿದಾಗೆ ಆ ರೀತಿ ಹೇಳಿದ ಮೇಲೆ ಅವ್ರನ್ನ ನಾವು not opted ಅಂತ.
ಆ ಜಿ ಪಿ ಎಸ್ಸಲ್ಲಿ ಜಿ ಐ ಎಸ್ ಫೆನ್ಸಿಂಗ್ ಅಂತ ಒಂದು ಕಾನ್ಸೆಪ್ಟ್.
ಅದು ಕನ್ಫ್ಯೂಸ್ ಆಗಿರ್ಬೋದು, ಏಯ್ಟಿ ಏಯ್ಟಿ ಪ್ಲಸ್
ಹಾಂ,
ಅಂದರೆ ಅದು
ಹಾಗೆ
ಅದು ಲಾಸ್ಟ್ ಅಸೆಂಬ್ಲಿ
ಏನಾಗಿದೆ ಸರ್, ಅದು ಈಗ ಬಿ ಎಲ್
ಕೆಲವು
ಎಲೆಕ್ಷನಲ್ಲಿ
ಒಗಳಿಗೆ ಕೂಡ, ಈಗ ನನಗೆ ಬಿ ಎಲ್ ಒಗಳ ಕಡೆಯಿಂದ ಕೂಡ ಕಂಪ್ಲೇಂಟ್ ಬಂತು, ನಮಗೆ ಒಂದು ಸಾವಿರ ಮನೆಯನ್ನು ಕೊಟ್ಟು ಐದು ದಿವಸದಲ್ಲಿ ಕವರ್ ಮಾಡಿ ಅಂತ ಹೇಳ್ತಾರೆ, ನಾವು ಅಷ್ಟನ್ನು ಹೇಗೆ ಕವರ್ ಮಾಡೋದು?
ವೋಟರ್ಸ್ಗೆ ಕನ್ಫ್ಯೂಷನ್ ಆಗಿದೆ. ಹಾಂ,
ಅಂದರೆ ಈಗ ಏನು ದಕ್ಷಿಣ ಕನ್ನಡದಲ್ಲಿ ಆ ವ್ಯವಸ್ಥೆ ಕಷ್ಟ ಇದೆ. ಈಗ ಅದೇ ನಾರ್ತ್ ಕರ್ನಾಟಕ ಅಥವಾ ನಾರ್ತ್ ಏರಿಯಾ ಏನು ಮಲೆನಾಡು ಭಾಗಕ್ಕೆ ಗುಂಪು ಮನೆ ಇದ್ದಲ್ಲಿ ಹೋದರೆ ಅದು ಸುಲಭ.
ಗುಂಪು ಮನೆ ಇಲ್ಲಿ ಸ್ಕ್ಯಾಟರ್ಡ್ ಆಗಿರ್ತದೆ.
ಇಲ್ಲಿ ಆ ಐದು ದಿನದಲ್ಲಿ ಕಷ್ಟ ಇದೆ, ಈ ಒಂದು ಸಾವಿರ ಮನೆಯನ್ನು ರೀಚ್ ಆಗುವಂಥದ್ದು ಕಷ್ಟ ಇದೆ.
ಸ್ವಲ್ಪ ಸ್ಕ್ಯಾಟರ್ಡ್ ಆಗಿ ದೂರ ದೂರ
ಈಗ ಅದೇ ಇದಕ್ಕೆ ಕೂಡ ಯಾವುದು ಮತದಾರರ ಮಾಹಿತಿ ಪತ್ರವನ್ನು
ನೋಡಿ.
ಒಂದೇ ಬಿ ಎಲ್ಗೆ
ಚಿಟ್ಟಿ,
ಕೊಡಬೇಕು, ಚೀಟಿ,
ಅಷ್ಟೊಂದು ಓಟ್ ಬರಲ್ಲ,
ಮತದಾರರ ಚೀಟಿ,
ಅದನ್ನು ಕೂಡ ಕೆಲವು ಕಡೆಯಲ್ಲಿ ಸರಿಯಾಗಿ ಸಮರ್ಪಕವಾಗಿ
ಒಂದೇ ಬಿ ಎಲ್ಗೆ ಅಷ್ಟೊಂದು ಓಟ್ ಬರಲ್ಲ ಅಂತ
ಹೌದು,
ತಲುಪಿಸಲಿಕ್ಕೆ ಆಗಲಿಲ್ಲ ಅವರಿಗೆ ಈ ಐದು ದಿನದ ಈ ಟೈಮಿಂಗ್ ಲಿಮಿಟನ್ನು ಕೊಟ್ಟದಾಗಿ.
ಐದು ಆರು ಜನ ಬರ್ತಾಯಿದ್ರು ಅಂತೆ. ಒಂದೇ ಬಿ ಎಲ್ಗೆ ಐದಾರು ಜನ
ರೈಟ್. ಮತದಾರರ ಚಿಟ್ಟಿ ಆ್ಯಕ್ಚುಲಿ ನಿಜವಾಗ್ಲೂ ಹೇಳಿದರೆ ಅದು ಇಡೀ ದೇಶಕ್ಕೆ ಒಂದೇ ಪ್ರೊಸೆಸ್ಸು. ಸೊ ಮತದಾರರ ಚಿಟ್ಟಿ ಯಾವಾಗ ನೋಟಿಫಿಕೇಷನ್ ಆಗುತ್ತೆ ಅದು ಚುನಾವಣೆ ಆಯೋಗದಿಂದಲೇ ಬರಬೇಕು. ಸೊ ಆ ಡೇಟ್ ನಮಗೆ ಚೇಂಜ್ ಮಾಡೋಕ್ಕೆ ನಮ್ಮ ಹಂತದಲ್ಲಿ ಬರೋದಿಲ್ಲ. ಸೊ ಅದರಿಂದ ನಾವು ಈ ಸತಿ ಏನು ಮಾಡಿದ್ವಿ, ಭಾಳ ಬಿಸಿಲು ಇತ್ತು ಅಂತ ಹೇಳಿಬಿಟ್ಟು ಸ್ವಲ್ಪ ನಮ್ಮ ಬಿ ಎಲ್ ಒಗಳಿಗೆ ನಾವು ಎಲ್ಲ ಸೌಕರ್ಯಗಳು ಏನೇನು ಬೇಡಿಕೆ ಇತ್ತು, ಓ ಆರ್ ಎಸ್ ಆಗಲಿ, ನೀರಿನ ವ್ಯವಸ್ಥೆ ಆಗಲಿ, ಅವರಿಗೆ ಸಪೋರ್ಟ್ ಕ್ಯಾಪ್ ಆಗಲಿ, ಮತ್ತು ಸಪೋರ್ಟ್ ಸಿಸ್ಟಮ್ ಥರ ಒಂದು ಗಾಡಿ ವಾಡಿ ಕೊಟ್ಟು ಸ್ವಲ್ಪ ಸ್ವಲ್ಪ ಅವರಿಗೆ ಹೆಲ್ಪ್ ಮಾಡುವಂಥದ್ದು ನಾವೇ ಮೀಟಿಂಗ್ ಮಾಡಿ ಮುನ್ಸಿಪಾಲಿಟಿ ಆಫೀಸ್ಗಳಿಗೆ ಮತ್ತು ಪಿ ಡಿ ಒಗಳಿಗೆ, ವಿ ಎಗಳಿಗೆ ಕೂಡ ತಿಳಿಸಿದೆವು.
ಕ್ಯಾಬ್.
ಸೊ ಅದರಿಂದ ನಮ್ಮ ಕೈದಲ್ಲಿ ಇರುವ ವಿಷಯಗಳಲ್ಲಿ ಎಷ್ಟು ಕಾಳಜಿ ವಹಿಸಬೇಕಿತ್ತು ನಾವೇ ಹೇಳಿದ್ವಿ.
ಹಾಗಂತೇಳಿ ಅದನ್ನು ಪಡ್ಕೊಂಡು ಅಲ್ಲಿ ಅದನ್ನು ಸಮರ್ಪಕವಾಗಿ ಮುಟ್ಟಿಸಲಿಲ್ಲ ಅಂತ ಹೇಳುವಂಥ ಆರೋಪಗಳು ಪ್ರತಿಯೊಂದು ಅಂದರೆ ಒಂದು
ಆರೋಪಗಳು.
ಅದು ಕೂಡ ಒಂದು ತನಿಖೆ ಮಾಡಬೇಕಾಗತ್ತೆ,
ಕಡೆಯಲ್ಲ ಈಗ ಎಲ್ಲ ಗ್ರಾಮಗಳಲ್ಲೂ ಕೂಡ ಅದು ಬರ್ತಾ ಇದೆ. ನಮ್ಮಲ್ಲಿ ಕೊಡಲಿಲ್ಲ, ನಮ್ಮಲ್ಲಿ ಅಂಗಡಿಯಲ್ಲಿ ಎತ್ತಿದ್ರು, ನಮ್ಮಲ್ಲಿ ಪಕ್ಷದವರ ಮೂಲಕ ಕಳಿಸಿದ್ರು, ಈ ರೀತಿಯ ಒಂದು
ಅದು ಕೂಡ ಒಂದು ತನಿಖೆ ಮಾಡಬೇಕಾಗತ್ತೆ. ಅಲ್ಲ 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 ಅದು ಒಂದು ತನಿಖೆ ನಾವು ಮಾಡಿದ್ದೀವಿ. ಪಕ್ಷ ಕಡೆಯಿಂದ ಕೊಟ್ಟು ವಿತರಣೆ ಮಾಡುವಂಥದ್ದು ಯಾವುದೇ ರೀತಿಯ ನಮಗೆ ಆ್ಯಕ್ಚುಲಿ ನಿಜವಾಗ್ಲೂ
ಅದು ಪುತ್ತೂರು ಸಿಟಿಯಲ್ಲಾಗಿದೆ, ಪುತ್ತೂರು
ಪುತ್ತೂರಲ್ಲಿ ಆಗಿದೆ.
ಅಂತ ಬಂದಿಲ್ಲ.
ಸಿಟಿಯಲ್ಲಾಗಿದೆ, ಸಿಟಿಯ ಒಳಗಡೆ
ಸೊ
ಪಕ್ಷದವರಿಗೆ
ಪಕ್ಷದವರ ಹತ್ರ ಕೊಟ್ಟು ಕಳಿಸಿದ್ರು.
Because ಪಕ್ಷದವರಿಗೆ ಕೊಡುವಂಥದ್ದು ಯಾವುದೇ ರೀತಿಯ ಅವಕಾಶ ಇರೋದಿಲ್ಲ. ಸೊ ಅದು ಬಿ ಎಲ್ ಒನೇ ಹೋಗಿ ಮುಟ್ಟಿಸ್ಬೇಕು, ಯಾಕೆಂದರೆ ಅವರೊಂದಿಗೆ ಅವರು ಹೋಗಿ ಕೆಲವು ಮಾಹಿತಿ ಕೂಡ ತೊಗೊಂಡು ಬರ್ತಾರೆ, ಕಲೆಕ್ಟ್ ಮಾಡ್ತಾರೆ. ಸೊ ಆ ಥರ ಏನು ಎರಡು ಕಂಪ್ಲೇಂಟ್ಸ್ ಬಂದಿದೆ, ರಿಟರ್ನ್ ಕಂಪ್ಲೇಂಟ್ಸು ಯಾವ ಯಾವ ಬಂದಿದೆ ಅದು ತನಿಖೆ ಮಾಡಿ ನಾವೇ ಕ್ಲೋಸ್ ಮಾಡ್ತೀವಿ.
ಮತ್ತೊಂದು ಪರ್ಲಡ್ಕದಲ್ಲಿರುವ ಅದೇ ಒಂದು ಕಮಲಾವತಿ ಅಂತ ಹೇಳುವ ಅವರದ್ದು ಕಳೆದ ವಿಧಾನಸಭಾ ಕ್ಷೇತ್ರದಲ್ಲಿ ಹೋಗಿ ಮತದಾನ ಹಾಕ್ಲಿಕ್ಕಿತ್ತು. ಈ ಸರ್ತಿ ಮಾತ್ರ ಅವ್ರದ್ದು ಇರಲಿಲ್ಲ.
ಅಂದರೆ ಕೆಲವು ಡೆತ್ ಕೇಸ್ಗಳನ್ನೆಲ್ಲ ಹೇಗೆ ಮಾಡಿದ್ದಾರೆ ಅಂದರೆ,
D T F ಅವರು D T F
ನನಗೆ ಕೆಲವು ನಮ್ಮ ಮಾಧ್ಯಮ ಮಿತ್ರರು ಕಾಲ್, ನೀವೇ ಕಾಲ್ ಮಾಡ್ತೀರಲ್ಲ ಲೋಕೇಶ್?
ಹೌದು.
ಹೌದು ಹೌದು, ಒಬ್ಬ ಒಬ್ಬರು ಓಲ್ಡ್ ಲೇಡಿಗೆ ಓಲ್ಡ್ ಲೇಡಿಗೆ ಹೌದು.
ನಮ್ಮವರಲ್ಲಿ ಒಂದು ಡೆತ್ ಪರ್ಸನ್ ಹೆಸರಿದೆ, ಅವರ ಗಂಡನ ಹೆಸರನ್ನು ಡಿಲೀಟ್ ಮಾಡಿದ್ದಾರೆ. ಡೆತ್ ಲೇಡಿ ಲೇಡಿ
ಇವರು ಹಾಂ
ಓಕೆ,
ಹೆಸರು ಇದೆ, ಗಂಡನ ಹೆಸರು ಬದುಕಿರುವವ್ರದ್ದು ಹೆಸರಿಲ್ಲ.
ಅದು ಯಾಕೆ ಸರ್ ಡಿಲೀಟ್ ಅದು? ಈಗ ಆ್ಯಕ್ಚುಲಿ ಮೊನ್ನೆ ವಿಧಾನಸಭೆ ಎಲೆಕ್ಷನ್ ಅವರು ವೋಟ್ ಹಾಕಿದ್ದಾರೆ, ಅದಕ್ಕೆ ಯಾಕೆ ಡಿಲೀಟ್ ಆಗಿದೆ?
ಡಿಲೀಟ್ ನೋಡಿ, ಡಿಲಿಷನ್ಗೆ ನಾವೇ ಯಾವಾಗಲೂ ತುಂಬ ಕಾಳಜಿ ವಹಿಸ್ತೀವಿ. ಅದರಲ್ಲಿ
ಇನ್ನು ಹನ್ನ ಇನ್ನೊಂದು ಸರ್, ಅದಕ್ಕೆ ಪೂರಕವಾಗಿ ಹನ್ನೆರಡು ವರ್ಷದಿಂದ ಊರಲ್ಲೇ ಇಲ್ಲ ಆ ವ್ಯಕ್ತಿ, ಅವ್ರದ್ದು ಇಲ್ಲೇ ಇದೆ ಇನ್ನೂ ಕೂಡ ಹೆಸರು. ಜಾಗ ಕೊಟ್ಟಾಗಿದೆ, ಅವರು ಊರು ಬಿಟ್ಟು ಹೋಗಿ ಆಗಿದೆ, ಇಲ್ಲಿ ಅವರಿಗೆ ಯಾವುದೇ ಪ್ರಾಪರ್ಟಿ ಕೂಡ ಇಲ್ಲ, ಏನೂ ಇಲ್ಲ, ಅವರ ಹೆಸರಿದೆ ಮತದಾರ ಪಟ್ಟಿಯಲ್ಲಿ.
ಇನ್ನೊಮ್ಮೆ ನಾವೀಗ ಎನೀವೇಸ್ ಇಲೆಕ್ಷನ್ ಮುಗಿದ ಕೂಡಲೇ ಅದು ನಮ್ಮ ಮತದಾರರ ಪಟ್ಟಿಗೆ ನಾವೇ ಕರೆಕ್ಷನ್ಸು ಮತ್ತು ಅಪ್ಡೇಷನ್ಸು ಮಾಡ್ತಾ ಇರ್ತೀವಿ. ಡಿಲಿಷನ್ ಯಾಕೆ ಅಂತ ಹೇಳಿದರೆ ಡೆತ್ ಕೇಸ್ಗಳಲ್ಲಿ ಮತ್ತು ಪರ್ಮನೆಂಟ್ಲಿ ಶಿಫ್ಟೆಡ್ ಅಂತ ಒಂದು ಕ್ಯಾಟಗರಿ ಇದೆ. ಇಲ್ಲಿಂದನೇ ಬಿಟ್ಟು ಉದಾಹರಣೆಗೆ ಅವರು ಉಡುಪಿ ಹೋಗಿದ್ದಾರೆ, ಅವರು ಫಸ್ಟ್ ಅಲ್ಲಿ ಹೋಗಿ ಒಂದು ಹೊಸ ಮತದಾರರ ಇದು ಎಪಿಕ್ ಕಾರ್ಡ್ಗೆ ಅಪ್ಲಿಕೇಶನ್ ಮಾಡ್ತಾರೆ.
ಇಲ್ಲಿ
ಆ
ಅಲ್ಲ, ಮಾಡಿದ್ರೆ ಸರಿ, ಅವ್ರು ಮಾಡಿದ್ರು.
ಅಲ್ಲ, ಅದು ಅದು ಇನ್ನೂ ಸರ್ ಕೆಲವು ಎಪಿಕ್ ಕಾರ್ಡ್ಗಳೇ ಎರಡಿದೆ ಅಂತ, ಈಗ ಇಲ್ಲೂ ಇದೆ ಅಲ್ಲೂ ಇದೆ.
ಅಲ್ಲಿ
ಈಗ ಈಗ ನಮ್ಮಕ್ಕೆ ನನ್ನ
ಎಲ್ಲಿ?
ಅದು ಫಾರ್ಮ್ ಉಂಟಲ್ಲ,
ಪರ್ಟಿಕ್ಯುಲರ್ ಆಗಿ ನನಗೆ ಗೊತ್ತಿರುವಲ್ಲಿ ಅವ್ರಿಗೆ
ಅದು ಹಳೆಯ ಎಪಿಕ್,
ಡಿಲೀಟಿಗೆ ಫಾರ್ಮ್ ಉಂಟಲ್ಲ
ಬೆಂಗಳೂರಲ್ಲಿದೆ,
ಹಾಂ,
ಫಸ್ಟಿಗೆ.
ಅದು ಆ್ಯಕ್ಚುಲಿ ನನ್ನ ಪ್ರಕಾರ
ಬೆಂಗಳೂರಲ್ಲಿದೆ, ಇಲ್ಲೂ ಇದೆ,
ಬೆಂಗಳೂರಲ್ಲೇ ಇದೆ.
ಅದು ಹಳೆಯ ಎಪಿಕ್ ಆರ್ ಆಗಿರ್ಬೋದು.
ರಿಟರ್ನ್
because ಈಗ ಇ ಆರ್ ಒ ನೆಟ್ದಲ್ಲಿ
ಅಲ್ಲ, ಆ ರೀತಿ ಇದ್ದರೆ ನಾವು ಬಿ ಎಲ್ ಒ ಕಡೆಯಿಂದ ತೊಗೊಂಡು ಸುಮೋಟೋ ಬೇಕಾದ್ರೆ ಇದನ್ನು ಇದು ಅಲ್ಲಲ್ಲ, ಇಲ್ಲೂ ಇದೆ ಅಂತೆ ಸರ್.
ತಗೊಂಡು ಪರಿಷ್ಕರಣೆ ಮಾಡ್ಬೋದು.
ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲೂ ಇದೆ, ಬೆಂಗಳೂರಲ್ಲೂ ಇದೆ ಅಂತ ಹೇಳ್ತಿದ್ದಾರೆ ಸರ್.
ಆ್ಯಕ್ಚುಲಿ ಅದು ಹಳೆಯ ಎಪಿಕ್ ಇರ್ಬೋದು, ಅದು ನೋಡಬೇಕಾಗತ್ತೆ. Because ನಮ್ಮ ಮತದಾರರ ಪಟ್ಟಿಯಲ್ಲಿ ನಾವೇ ಎಷ್ಟು ಸತಿ ನೋಡಿದ್ದೀವಿ ಇ ಆರ್ ಒ ನೆಟ್ದಲ್ಲಿ.
ಇದು ಇಲ್ಲಿ ಇದೆ, ಅದು ಅವ್ರಿಗೆ ಬೆಂಗಳೂರಲ್ಲಿ ಎಪಿಕ್ ಇದೆ.
ಇದೆಯಾ ಬ್ಯಾಂಗ್ಳೂರ್ ಎಪಿಕ್ ಕಾರ್ಡ್ದು ಇದು ಇದೆಯಾ ಪ್ರತಿ?
ಬೆಂಗಳೂರಿಗೆ ಎಪಿಕ್ ಕಾರ್ಡ್ ನನ್ನಲ್ಲಿ ಇಲ್ಲ, ಅವರು ವಿಜಯನಗರನೋ ನಾಗರಬಾವಿಯನೋ
ಅದು
ಅದು ಒಂದು ರಿಟರ್ನ್ ಕಂಪ್ಲೇಂಟ್ ವಿತ್ ಅದು ಬಂದರೆ ನಾವೇ ಕರೆಕ್ಟ್ ಮಾಡಿಕೊಡ್ತೀವಿ.
ಅದರಲ್ಲಿ ಬರುತ್ತೆ.
ಸರ್, ಅದೊಂದು ಕಂಪ್ ಇದು ವೈರಲ್ ಮಾಡಿದ್ರು ವೋಟಿಂಗ್
ಯಾವುದು ಇದೇನ ವೈರಲ್?
ಅದರ ಬಗ್ಗೆ ಪೊಲೀಸ್ ಕಂಪ್ಲೇಂಟ್ ಆಗಿದೆ,
ಇಲ್ಲ, ಇದೆ ಇದೀಗ ನಮ್ಮದೇ ಆಯ್ತು, ನಮ್ಮ
ಕಂಪ್ಲೇಂಟ್.
ಪೊಲೀಸ್ ಕಂಪ್ಲೇಂಟ್ ಸೇಮ್ ಡೇ ಆಗಿ ರಿಜಿಸ್ಟರ್ಡ್ ಆಗಿದೆ, ಕಂಪ್ಲೇಂಟ್ ರಿಜಿಸ್ಟರ್ಡ್ ಆಗಿದೆ.
ಮನೆಯದೇ. ಅದು ಇನ್ನೊಂದೇನೊಂದು ವೈರಲ್ ಆಯ್ತಲ್ಲ ಸರ್, ಇನ್ನೊಂದು ಪಕ್ಷದವರು ಕೂಡ ಏನೋ ಮಾಡಿದ್ದಾರೆ ಅಂತೇಳಿ ಅದೊಂದು ವಿಡಿಯೋ ವೈರಲ್ ಆಗಿದೆ.
ಯಾವುದೇ ರೀತಿಯ ನಮಗೆ ಬಂದಿಲ್ಲ ಪುತ್ತೂರಲ್ಲಿ,
ಅದು ಬಂದಿಲ್ಲ ನಮಗೆ.
ಇದೊಂದು ಎಫ್ I R ಆಗಿದೆ.
ಇಲ್ಲ ಬಂದಿಲ್ಲ.
ನಮಗೆ ಇನ್ಫಾರ್ಮೇಷನ್ ಬಂದಿದ್ದು ಒಂದೇ ಇದು, ಅದನ್ನು ನಾವು ಇಮಿಡಿಯೇಟ್ ಅಟೆಂಡ್ ಮಾಡಿದ್ದೆ ಅಫಿಷಿಯಲಾಗಿ.
ಅಫಿಷಿಯಲ್ ಕಂಪ್ಲೇಂಟ್ ಆಗಿ ಒಂದು ಕಂಪ್ಲೇಂಟ್ ಬಂದಿತ್ತು, ಅದರ ಬಗ್ಗೆ ಇಮಿಡಿಯೇಟ್ ನಾವೇ ತನಿಖೆ ಮಾಡಿ ಎಲ್ಲ ಮಹಾಜರುವೊಂದಿಗೆ ಸಾಕ್ಷಿಗಳೊಂದಿಗೆ ಅಲ್ಲಿ ಪೊಲೀಸ್ ಕಂಪ್ಲೇಂಟ್ ಆಗಿದೆ, ಎನ್ ಸಿ ಕಂಪ್ಲೇಂಟ್ ಆಗಿದೆ.
ಎಫ್ ಎಫ್ ಐ ಆರ್ ಆಯ್ತು ಸರ್, ಈಗ ಇದು ರೆಡಿ ಆಗಿದೆ ಸರ್.
ಓಕೆ ಓಕೆ ಸೊ ಈಗ ಪೊಲೀಸ್ ನೆಕ್ಸ್ಟ್ ಮುಂದಿನ ಕ್ರಮ ಕೈಗೊಳ್ತಾರೆ.
ಇ ವಿ ಇತ್ತು, ಎಲ್ಲಿ ಕಂಪ್ಲೇಂಟ್ ಬರಲಿಲ್ಲ ಸರ್ ಈ ಸಲ.
ಯಾವ ಯಾವ ಥರ ಕಂಪ್ಲೇಂಟು?
ಇಲ್ಲದ್ರೆ ಬೆಳಿಗ್ಗೆ ಅದು ಕೈ ಕೈ ಕೊಡು
ಲೇಟ್, ತಾಂತ್ರಿಕ ತೊಂದರೆಗಳು.
ಏನು ಏನು
E M E M E V M
Six V pad problems
ಹಾಂ,
machine ಕೈ ಕೊಡುದೆಲ್ಲ.
ಅಷ್ಟೇ.
technical problem ಅದು ಏನಾದರೂ ಇದೆಯಾ?
ಮೆಷಿನ್
ಏನೋ ಒಂದೆರಡು ಕಡೆ ಅರ್ಧ ಗಂಟೆ ಲೇಟ್ ಆಗಿದೆ.
ಮ ಮಷಿನ್ ರಿಲೇಟೆಡ್ ಪ್ರಾಬ್ಲಮ್ಸ್ ಯಾವುದು ಬರಲಿಲ್ಲ ಅಂತ.
ಅಲ್ಲ, ಇಲ್ಲದಿದ್ರೆ ಜಾಸ್ತಿ ಆಗ್ತಾ ಇತ್ತು.
ಬಟ್ ಎಪ್ಪತ್ತು ಒಂದರಲ್ಲಿ, ಬೂತ್ ನಂಬರ್ ಎಪ್ಪತ್ತು ಒಂದರಲ್ಲಿ ನಾನೇ ಕೂಡ ಬಂದಿದ್ದೆ ಅಲ್ಲಿ ನನ್ನ ತಹಸೀಲ್ದಾರ್ ನನ್ನ ಟೀಮೊಂದಿಗೆ. ಅಲ್ಲಿ ಒಂದು ಏನಾದರೂ ಒಂದು ಡಿಫೆಕ್ಟ್ ಇದೆ ಅಂತ ಅವರು ಹೇಳೋಕ್ಕೆ ಶುರು ಮಾಡಿದರು. ಅದು ಒಂದು ಇಪ್ಪತ್ತು ನಿಮಿಷ ಇಪ್ಪತ್ತೈದು ನಿಮಿಷ ಒಳಗೆ ನಾವೇ ಸರಿ ಮಾಡಿ ಕೊಟ್ಟಿದ್ದೀವಿ. ಅದರಲ್ಲಿ ಏನಾಯಿತು ಅಂತ ಹೇಳಿದರೆ ಅವರು ಕನೆಕ್ಷನ್ ಸರಿ ಇರಲಿಲ್ಲ. ಸೊ ಮಷಿನ್ ಡಿಫೆಕ್ಟಿವ್ ಇರಲಿಲ್ಲ, ಸ್ವಲ್ಪ ಕನೆಕ್ಷನ್ ಲೂಸ್ ಕನೆಕ್ಷನ್ ಆಗಿ ಕೆಲವೊಮ್ಮೆ ನಮ್ಮ ತಂಡಗಳು ಅಲ್ಲಿ ಹೋಗಿ ಸ್ವಲ್ಪ ಅವರಿಗೆ ಕರೆಕ್ಟಾಗಿ ರೆಸ್ಟ್ ಸಿಗೋದಿಲ್ಲ, ಅವರು ನರ್ವಸ್ ಆಗಿರ್ತಾರೆ ಮಾಕ್ ಪೋಲ್ ಟೈಮ್ಗೆ.
ಮಾಹಿತಿಗಳು.
ಸೊ ಅದಕ್ಕೆ ಅವರು ಸ್ವಲ್ಪ ಲೂಸ್ ಕನೆಕ್ಷನ್, ಒಂದು ಸಿ ಯುಗೆ ಲೂಸ್ ಕನೆಕ್ಷನ್ ಇತ್ತು. ನಾನು ಪರ್ಸನಲಾಗಿ ಅಲ್ಲಿ ವಿಸಿಟ್ ಮಾಡಿದ್ದೆ, ನಾನೇ ಹೋಗಿ ನೋಡುವಾಗ ಲೂಸ್ ಕನೆಕ್ಷನ್ ಇತ್ತು. ಲೂಸ್ ಕನೆಕ್ಷನ್ ನಾವು ನಾವೇ ಇನ್ನೊಮ್ಮೆ ಕನೆಕ್ಟ್ ಮಾಡಿಬಿಟ್ಟು ರೀಸ್ಟಾರ್ಟ್ ಮಾಡುವಾಗ ಶುರುವಾಯಿತು. ಸೊ ಅಲ್ಲಿ ಫಸ್ಟ್ ಎರಡು ಬೋಟ್ಸ್ ನನ್ನ ಮುಂದೆನೇ ಅವರು, ನನ್ನ ಮುಂದೆ ಅಂದರೆ ಬ್ಯಾಲೆಟ್ ಕಂಪಾರ್ಟ್ಮೆಂಟ್ ಹಿಂದೆ ನಾನು ಅಲ್ಲಿ ಪ ಉಪಸ್ಥಿತ ಇರುವ ಇರುವಾಗಲೇ ಆಗಿತ್ತು. ಸೊ ಶುರು ಮಾಡಿಕೊಂಡು ನಾವೇ ಬಂದು ಬಂದಿದ್ದೀವಿ. ಸೊ ಮತ್ತು ಕೆಲವು ಮಷಿನ್ಸ್ಗಳಲ್ಲಿ ಇದು ಡಿಫೆಕ್ಟ್ ಬಂದಿತ್ತು ಆ್ಯಕ್ಚುಲಿ. ಬರೀ ವಿ ಪ್ಯಾಟ್ಗಳಲ್ಲಿ ಆ್ಯಕ್ಚುಯಲ್ ಪೋಲ್ ಟೈಮ್ಗೆ ಬರೀ ವಿ ಪ್ಯಾಟ್ಗಳಲ್ಲಿ ಬಂದಿತ್ತು. ಮಾಕ್ ಪೋಲ್ ಟೈಮ್ಗೆ ಸ್ವಲ್ಪ ಎರಡು ಸಿ ಯು ಮಷಿನ್ದಲ್ಲಿ ಕೂಡ ಬಂದಿತ್ತು. ಅದು ಕೂಡಲೇ ನಮ್ಮ ಸೆಕ್ಟರ್ ಆಫೀಸರ್ ಹೋಗಿ ಚೇಂಜ್ ಮಾಡಿಸಿದ್ದಾರೆ. ಮತ್ತು ಅದು ನಾವೇ ಸೆಪ್ರೇಟ್ ಇಟ್ಕೊಂಡು ಈಗ ಡಿ ಸಿ ಆಫೀಸ್ ನಮ್ಮ ಡಿ ಸಿ ಸಾಹೇಬ್ರದ್ದು ವೇರ್ ಹೌಸ್ಗೆ ನಾವೇ ಕಳಿಸ್ತೀವಿ. ಸೊ ದೊಡ್ಡ ಏನು ಮಷಿನ್ ಕಡೆ ಕೂಡ ಏನಾದರೂ ಆ ಥರ ಏನು ಸಮಸ್ಯೆ ಆಗಲಿಲ್ಲ,
ಸಮಸ್ಯೆ
ಅದೇ ವರ್ಷ ಸ್ವಲ್ಪ ಜಾಸ್ತಿ ಇರ್ತದೆ ಅಂತ.
ಸಮಸ್ಯೆ ಆಗಲಿಲ್ಲ, ಭಾಳ ಸ್ಮೂದಾಗಿ ಹೋಗಿದೆ.
ಅಲ್ಲಲ್ಲ, ವರ್ಕ್ ಈ ಸಲ ತುಂಬ ಚೆನ್ನಾಗಿ ಕಮಿಷನಿಂಗ್ ಎಲ್ಲ ಚೆನ್ನಾಗಿ ಸಾಹೇಬರೆಲ್ಲ ಮಾಡಿಸಿ.
ಎಷ್ಟು ಒಂದು ಬಿಸಿಗಾಳ ಇತ್ತು ಅಂತ ಮತ್ತು ಬಿಸಿಲು ಇತ್ತು ಅಂತ ಒಂದು ಭಾಳ ನನಗೆ ನಮಗೆ ಕೂಡ ಭಾಳ we were very nervous. ಆ ಥರ ಏನು ದೊಡ್ಡ ಸಮಸ್ಯೆ ಬಂದಿಲ್ಲ ಥ್ಯಾಂಕ್ಫುಲಿ.
ಮತ್ತೆ ಚೆಕ್ ಪೋಸ್ಟಲ್ಲಿ ಕೂಡ ಹೇಳಿದ್ರು, ನೀರಿನ ಇದರದ್ದೆಲ್ಲ ವ್ಯವಸ್ಥೆ ಮಾಡಿದ್ದಾರೆ ಈ ಸಲ.
ಹ್ಞೂ
ಇನ್ನು ಇನ್ನೂ ಮಾಡಿದ್ವಿ, ಬೂತ್ಗಳಿಗೂ ನೀರಿನ ವ್ಯವಸ್ಥೆ ಎಲ್ಲ
ಚೆಕ್ ಪೋಸ್ಟ್ಗಳಲ್ಲಿ ಅದು ನಮ್ಮ ಕರ್ತವ್ಯ ಒಂದು ಒಬ್ಬರು.
ಹೌದು.
ಮಾಡಿದ್ವಿ, ಒಳಗೆ ಹೊರಗಡೆ ಚೆನ್ನಾಗಿ ಮಾಡಿದ್ವಿ.
ಬೂತ್ಗಳಲ್ಲಿ ಕೂಡ ಮಾಡಿದ್ದೀವಿ ಆ್ಯಕ್ಚುಲಿ. ಓ ಆರ್ ಎಸ್ ಪ್ಯಾಕೆಟ್ಸು ಅಥವಾ ಎಷ್ಟು ಒಂದು ಸಾಧ್ಯಷ್ಟು ನಮ್ಮ ಕಡೆಯಿಂದ ಆಗಬೇಕಿತ್ತು ನಾವೇ ಮಾಡಿದ್ದೀವಿ.
ಮೆಡಿಕಲ್ ಕಿಟ್ಟು ಕೊಡಿಸಿದ್ರು ಎಲ್ಲ ಕಡೆ.
ಸೊ ಬಟ್ ಈಗ ಅಗೇನ್ ನಾನು ರಿಪೀಟ್ ಮಾಡಿ ಹೇಳಬೇಕು ಆ್ಯಕ್ಚುಲಿ, ತಮ್ಮ ಕಡೆಯಿಂದ ಎಲ್ಲ ಮಾಧ್ಯಮ ಮಿತ್ರರ ಕಡೆಯಿಂದ ನನಗೆ ಆವಾಗ ಆ ಪೋಲಿಂಗ್ ದಿವಸಕ್ಕೆ ಅಟ್ಲೀಸ್ಟ್ ಒಂದು ನೂರ ಕಾಲ್ಸ್ ಬರೀ ಮಾಧ್ಯಮ ಮಿತ್ರರಿಂದ. So that is good, active ಆಗಿದ್ರಿ ಅಂತ.
ಅಲ್ಲ, ಅಲ್ಲಿ ಅದು ಏನಾದರೂ ಲೋಕಲಿಂದ ಬರೋದು ಫಸ್ಟ್ ನಮಗೆ ಬರುತ್ತೆ ಅಪ್ಡೇಟ್.
ಹೌದು ಹೌದು, ನಿಶಾಂತ್ ಕಾಲ್ ಮಾಡಿದರು, ಲೋಕೇಶ್, ಎಲ್ಲರೂ ಎಲ್ಲರೂ ಕಾಲ್ ಮಾಡಿದರು.
ನಾವು.
ಮತ್ತು ಎಷ್ಟು ಸಾಧ್ಯಷ್ಟು ಅಲ್ಲಿ ಕೂಡ ನಾವೇ ಅಡ್ರೆಸ್ ಮಾಡಿದ್ದೀವಿ. ಕೆಲವು ಪ್ರಾಬ್ಲಮ್ಸ್ ಅಲ್ಲಿ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಇತ್ತು, ಅಡ್ರೆಸ್ ಆಗಿತ್ತು. ಕೆಲವು ಈ ಥರ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಇದ್ದರೆ, ಅಂದರೆ ತಪ್ಪಾಗಿ ಡಿಲೀಟ್ ಆಗಿದೆ ಅಂತ ಹೇಳಿದರೆ ಅದು ಆ ಮೂಮೆಂಟ್ಗೆ ಏನು ಮಾಡೋಕ್ಕೆ ಬರೋದಿಲ್ಲ. It has to be next. ನಮಗೆ ನೆಕ್ಸ್ಟು ಇಲೆಕ್ಷನ್ಗೆ ಈಗ ಮತದಾರರ ಪಟ್ಟಿ ಪ್ರಿಪೇರ್ ಮಾಡ್ತೀವಿ, ಆಗ ಆವಾಗ ಮಾಡಬೇಕಾಗತ್ತೆ. ಸೊ ತಮ್ಮ ಮೂಲಕ ಸ್ವಲ್ಪ ಪ್ರಕಟಣೆ ಒಂದು ಕೂಡ ಕೊಡಬಹುದು. ಈಗ ಯಾರ್ಯಾರಿಗೆ ಕಂಪ್ಲೇಂಟ್ಸ್ ಇದೆ, ರಿಟರ್ನ್ ಕಂಪ್ಲೇಂಟ್ಸ್ ಕೊಟ್ಟು ನಮ್ಮ ಆಫೀಸ್ ಕಡೆಯಿಂದ ಅದು ಸರಿಪಡಿಸಿ ಅಂತ ಸರಿಪಡಿಸ್ತೀವಿ.
Infinity, then what about the f of x? Minus infinity
Vivekananda ಪದವಿ ಪೂರ್ವ ಕಾಲೇಜು ಪುತ್ತೂರು ಸಂಸ್ಕಾರಯುತ ಶಿಕ್ಷಣ ನೀಡುತ್ತಿರುವ ಪುತ್ತೂರಿನ ಏಕೈಕ ವಿದ್ಯಾಸಂಸ್ಥೆ. ನಿಗದಿತ ಕೋರ್ಸ್ಗಳ ಜೊತೆಗೆ C E T, NEET, J E E, K V P Y, C A foundation ಕೋರ್ಸ್ಗಳಿಗೆ ತರಬೇತಿ, ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳಿಗೆ ವಿಶೇಷ ಸರ್ಟಿಫಿಕೇಟ್ ಕೋರ್ಸ್ಗಳು, ಅನುಭವಿ ಅಧ್ಯಾಪಕ ವೃಂದದಿಂದ ಬೋಧನೆ, ಸುಸಜ್ಜಿತ ವಿಶಾಲ ಪ್ರಯೋಗಾಲಯದ ಜೊತೆಗೆ ಗ್ರಂಥಾಲಯ, ವಿಶಾಲ ಮೈದಾನದ ಸೌಲಭ್ಯ. ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ವೇದಿಕೆಯಾಗಿ ರೇಡಿಯೋ ಪಾಂಚಜನ್ಯ ಮತ್ತು ವಿಕಸನ ಟಿವಿ. ಅರ್ಹ ಬಡ ವಿದ್ಯಾರ್ಥಿಗಳಿಗೆ ಉಚಿತ ಭೋಜನದ ವ್ಯವಸ್ಥೆ, ವಿದ್ಯಾರ್ಥಿ ವೇತನ ಮತ್ತು ಉಚಿತ ಶಿಕ್ಷಣ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಕಾಲೇಜ್ ಕ್ಯಾಂಪಸ್ನಲ್ಲಿ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ ಮತ್ತು ಕಾಲೇಜ್ ಬಸ್ನ ಸೌಕರ್ಯ. ನಮ್ಮಲ್ಲಿ ಲಭ್ಯವಿರುವ ಕೋರ್ಸ್ಗಳು: ವಿಜ್ಞಾನ ವಿಭಾಗ ಪಿಸಿಎಂಬಿ, ಪಿಸಿಎಂಸಿ, ಪಿಸಿಎಂಎಸ್, ಪಿಸಿಎಂಎ. ವಾಣಿಜ್ಯ ವಿಭಾಗ ಎಸ್ಸಿಬಿಎ, ಎಸ್ಸಿಬಿಎ, ಇಸಿಬಿಎ. ಕಲಾ ವಿಭಾಗ ಎಚ್ಪಿಎಸ್. ಭಾಷೆಗಳು ಇಂಗ್ಲಿಷ್, ಕನ್ನಡ, ಹಿಂದಿ, ಸಂಸ್ಕೃತ. ಸಂಪರ್ಕಿಸಿ ವಿವೇಕಾನಂದ ಪದವಿ ಪೂರ್ವ college, Nehru Nagar, Puttur. Eight zero seven three seven double zero four six eight, eight one zero five zero seven two three eight six. Email S S zero one six P U C at Gmail dot com. Website W W W dot Vivekananda P U C dot com.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.